ರಿಗ್ವೆಲ್ ಅಂದರೆ ಬೋರ್ವೆಲ್ನ ಮನೆಯ ನೈಋತ್ಯ ಭಾಗ ಅಂದರೆ ದಕ್ಷಿಣ ಮತ್ತು ಪಶ್ಚಿಮ ಸೇರುವ ಜಾಗದಲ್ಲಿದ್ದರೆ ಏನೆಲ್ಲ ಪ್ರಭಾವ ಆಗುತ್ತೆ, ಇವತ್ತು ದಕ್ಷಿಣ ನೈಋತ್ಯದಲ್ಲಿರೋದು ತೋರಿಸ್ತೀನಿ. ಇಲ್ಲಿಂದ ಬರೋದು ದಕ್ಷಿಣ ನೈಋತ್ಯದಿಂದ ಬೋರ್ವೆಲ್ ನೀರನ್ನ ಬಳಸಿ ಮನೆ ಕಟ್ಟಲು ಅಸಾಧ್ಯ. ಅಷ್ಟು ಸುಲಭವಾಗಿ ನೀವು ಮಾಡಲ್ಲ, ನೀವು ಶ್ರಮಕ್ಕಿಂತ ಜಾಸ್ತಿ ಬಳಸಬೇಕಾಗುತ್ತೆ. ಮನೆಯ ಆಯುಸ್ಸು ಕಡಿಮೆ ಆಗುತ್ತೆ, ಯಾಕಂದರೆ ಭೂಮಿ ಜಾಗದಲ್ಲಿರುವಂಥ ಜಾಗನ ನೀರನ್ನು ತೆಗಿತಿದ್ದೀರಂತ. ಮನೆಯು ಕಾಯಿಲೆಯ ತರಬೇತಿ ಕೇಂದ್ರ ಮತ್ತು ವಾಸಿ ಆಗದೆ ಸಾವಿನ ದವಡೆವರೆಗೂ ನರಳುತ್ತಾ ಹೋಗುವಂಥ ಕಾಯಿಲೆಗಳು ಇರುತ್ತೆ. ಭೂಮಿಯ ಸ್ಥಾನಕ್ಕೆ ಜಲವು ಅತಿಕ್ರಮ ಪ್ರವೇಶ ಮಾಡಿ ಮನೆಯಲ್ಲಿರುವ ಜೀವವನ್ನು ತೆಗೆಯುವಂತೆ ಮಾಡುತ್ತದೆ. ಅಷ್ಟೇ ಅಲ್ಲದೆ ಮನೆಗೆ ಬರಬೇಕಾಗಿರುವಂಥ ಸಂಪತ್ತನ್ನು ಬರಲು ಬಿಡದೆ ಇರುವಂಥ ಸಂಪತ್ತನ್ನು ಖಾಲಿ ಮಾಡಿಸಿ ಆರ್ಥಿಕ ಮುಗ್ಗಟ್ಟು ಸೃಷ್ಟಿ ಮಾಡುವುದು. ಮನೆಗೆ ಶೀತ ಸಂಬಂಧಿತವಾದ ಕಾಯಿಲೆಗಳು, ಪಾರ್ಶ್ವವಾಯು ಅಥವಾ ಲಕ್ವಾಯಿ ಪ್ಯಾರಲಿಸಿಸ್ ಸ್ಟ್ರೋಕು, ಹೃದಯಾಘಾತಗಳು, ಮನೆಯ ಮಾಲೀಕನಿಗೆ ಮಾಲೀಕತ್ವದ ಮೇಲೆ ಕೆಟ್ಟ ಪರಿಣಾಮ. ಮನೆಗೆ ಕೆಲಸ ಮಾಡುವ ಕೆಲಸಗಾರರೇ ಮನೆಯ ಮಾಲೀಕರ ಮೇಲೆ ಹರಿಹಾಯುವಂತೆ, ಮನೆಯು ಲಗಾಮ್ ಇಲ್ಲದೆ ಮನೆಯ ಮಾಲೀಕರು ಬಿಟ್ಟು ಹೋಗುವಂಥ ಪರಿಸ್ಥಿತಿ ಮಾಡುತ್ತದೆ. ನೋಡ್ಕೊಳ್ಳಿ, ಹುಷಾರಾಗ್ರಿ.